ಹಲೋ ಸ್ನೇಹಿತರೆ, welcome to my channel. ಬಹಳ ದಿನಗಳಾಯಿತು, ಅಂದರೆ ಎರಡು ವಾರ ಆಯಿತು ನಿಮ್ಮ ಜೊತೆ ಮಾತಾಡ್ದ. ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅಮಾವಾಸ್ಯೆ ಪೂಜೆ ಮತ್ತು ನಮ್ಮ ಮನೆ ದೇವರಿಗೆ ಹೋಗಿದ್ವಿ, ಅದನ್ನು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಬನ್ನಿ, ನಿಮ್ಮನ್ನು ಸಹ ನಮ್ಮ ಮನೆ ದೇವರಿಗೆ ಕರ್ಕೊಂಡು ಹೋಗ್ತೀನಿ. ಬೆಳಗ್ಗೆ ಬೇಗ ಎದ್ದು ಐದು ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ನಾವು ಬೈಕಲ್ಲೇ ಹೋಗಿದ್ದು ಮನೆ ದೇವರಿಗೆ. ನೋಡ್ಬೋದು, ಇಲ್ಲಿ ಇಲ್ಲಿ ಗುಡ್ಡದ ಮೇಲೆ ಇದೆ ಬಸವೇಶ್ವರ ಅಂತೇಳಿ, ಮರಬನಹಳ್ಳಿ ಬಸವೇಶ್ವರ. ಕುಂದೂರು ಕೂಲಂಬಿ ಬಸವಪಟ್ಟಣ ಬರುತ್ತಲ್ಲ, ಆ ಸೈಡ್ ಬರುತ್ತೆ. ಗುಡ್ಡದ ಮೇಲೆ ಇದೆ ನೋಡಿ. ಕೆಳಗಡೆ ತುಂಬ ಚೆನ್ನಾಗಿ ಅಡಿಕೆ ತೋಟಗಳು ಇವೆ. ಒಂಥರ ಬ್ಯೂಟಿಫುಲ್ ಆಗಿದೆ ವ್ಯೂ, ಚೆನ್ನಾಗಿದೆ. ಇನ್ನೇನು ದೇವಸ್ಥಾನ ಬಂತು. ಇನ್ನು ದೇವಸ್ಥಾನದ ಕಟ್ಟಡ ಆಗ್ತಾ ಇದೆ, ಸ್ವಲ್ಪ ಗರ್ಭಗುಡಿ ಆಗಿದೆ ನೋಡಿ. ಗುಡ್ಡದ ಕೆಳಗಡೆ ಸ್ವಲ್ಪ ಇಳಿಬೇಕು ನೋಡಿ. ನಮ್ಮ ಮನೆ ದೇವರನ್ನು ಕೈ ಮುಗಿದು ನೋಡಿ, ಬಸವೇಶ್ವರ. ಒಂದೇ ಬಸವೇಶ್ವರ ಇರೋ, ಒಂದೇ ಬಸವಣ್ಣ ಇರೋದು ನೋಡಿ. ನಾವು ಅಲ್ಲಿ ಫೋಟೋ ತೆಗೆಸ್ಕೊಂಡು ವಿಡಿಯೋ ಮಾಡಿದ್ದು, ನಾನು ಮತ್ತು ನಮ್ಮ ಮನೆಯವರು. ನೋಡಿ, ದೇವಸ್ಥಾನ ಎಲ್ಲ ಒಳಗಡೆ ತೋರಿಸ್ತಾ ಇದ್ದೀನಿ. ಇನ್ನು ಇವಾಗ ಆಗ್ತಾ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ. ಗುಡ್ಡದ ಮೇಲೆ ಇದೆ. ಕೆಳಗಡೆ ಎಲ್ಲ ಅಡಿಕೆ ತೋಟಗಳು, ಅದ್ರ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತವೆ. ನೋಡಿ, ಗುಡ್ಡದ ಬಸವೇಶ್ವರ ದೇವಸ್ಥಾನ, ಮರಬನಹಳ್ಳಿ. ನೋಡಿ, ಕೆಳಗೆ ಗ್ರಾನೈಟ್ ಎಲ್ಲ ಈ ಥರ ಹಾಕಿದ್ದಾರೆ. ನಾವು ಹೋಗುವಷ್ಟರಲ್ಲಿ ಅಭಿಷೇಕ ಎಲ್ಲ ಆಗಿತ್ತು.
ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಗುಡ್ಡದ ಮೇಲೆ ನಿಂತ್ಕೊಂಡು ನೋಡಿಬಿಟ್ರೆ ಸಖತ್ತಾಗಿದೆ. ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಈ ಮಟ್ಟಕ್ಕೆ ದೇವಸ್ಥಾನ ಆಗಿದೆ. ಇನ್ನೂ ಬಹಳ ಕೆಲಸ ಇದೆ. ಹೊರಗಡೆ ಇದು ಸಣ್ಣ ಬಸವಣ್ಣ ಇತ್ತು ಫಸ್ಟು, ಈಗ ಆ ಥರ ದೊಡ್ಡ ಬಸವಣ್ಣ ಇಟ್ಟಿದ್ದಾರೆ. ಮತ್ತು ಎಲ್ಲ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತಾಯಿದ್ದೀವಿ. ನೋಡಿ, ಈ ಥರ ಧರ್ಮಸ್ಥಳದಲ್ಲಿ ಇಳಿತೀವಲ್ಲ ಘಾಟ್ ಸೆಕ್ಷನೆಲ್ಲ, ಆ ಟೈಪ್ ಕಾಣುತ್ತೆ. ನೋಡಿ, ನೀವು ನಮ್ಮ ದೇವರ ದರ್ಶನ ಮಾಡ್ದಂಗಾಯಿತು. ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡಿ. ಹಾಗೆಯೇ ಏನಾದರೂ ಅಭಿಪ್ರಾಯ ಅನಿಸಿಕೆ ಇದ್ದರೆ ಕಮೆಂಟ್ಸ್ ಮುಖಾಂತರ ಹೇಳಿ. ಹೊಸ್ದಾಗಿ ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಮತ್ತೆ ವಿಡಿಯೋದೊಂದಿಗೆ ನೆಕ್ಸ್ಟ್ ಬರುತ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರಗಳು.